ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಸಕಲ ಸಂಪತ್ತಿನಿಂದ ಕೂಡಿರಬೇಕಾ? ತಾಯಿ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲಾಗಬೇಕಾ? ಹಾಗೆಯೇ ಮನೆಯಲ್ಲಿ ಕುಬೇರ ಲಕ್ಷ್ಮಿಯರು ಈ ಸ್ಥಳದಲ್ಲಿ ನೆಲೆಸಬೇಕಂದ್ರೆ, ಈ ಸಂಪತ್ತಿನ ಕೊರತೆಯಾಗದೆ ಹಾಗೆ ನೋಡ್ಕೊಬೇಕಂದ್ರೆ ನೀವು ಈ ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಈ ಥರದ ರೀತಿಯ ಸೌಂಡು ಅಂದರೆ ಶಬ್ದಗಳನ್ನು ಕೇಳಿಸ್ತಾ ಇರಬೇಕು. ಹಾಗಾದರೆ ಆ ಶಬ್ದಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ಕುಬೇರರು ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ಬೇಕಂದ್ರೆ ನಾವು ಪ್ರತಿದಿನ ಈ ಸ್ತೋತ್ರವನ್ನು ಹೇಳ್ತಾನೆ ಇರಬೇಕು. ಯಾಕೆ ಅಂತಂದರೆ ಬಡ ಬ್ರಾಹ್ಮಣನು ಕೂಡ ನಮ್ಮ ಶ್ರೀಮಂತನನ್ನಾಗಿ ಮಾಡಿದ್ದು ಈ ಸ್ತೋತ್ರ. ಹಾಗಾಗಿ ಈ ಸ್ತೋತ್ರ ಯಾವುದು ಅನ್ನೋದಾದರೆ ಕನಕಧಾರ ಸ್ತೋತ್ರ. ಪ್ರತಿನಿತ್ಯ ಮನೆಯಲ್ಲಿ ನೀವು ಈ ಸ್ತೋತ್ರವನ್ನು ಆಡಿಯೋ ಕೇಳೋದಾಗಲಿ ಅಥವಾ ನಿಮಗೆ ಬಂತು ಅಂದರೆ ಹೇಳೋದಾಗಲಿ ಈ ರೀತಿಯಾಗಿ ಮಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಕುಬೇರರು ಶಾಶ್ವತವಾಗಿ ನೆಲೆಸ್ತಾರೆ. ನಿಮಗೆ ಬಡತನ ಅನ್ನೋದು ದೂರ ಆಗುತ್ತೆ. ಪ್ರತಿದಿನ ನೀವು ಪೂಜೆ ಮಾಡೋ ಟೈಮಲ್ಲಿ ಏನು ಮಾಡಬೇಕು ಅನ್ನೋದಾದರೆ ಒಂದು ಬೌಲ್ ತೊಗೊಳ್ಳಿ, ಸ್ಟೀಲ್ ಆದರೂ ಪರವಾಗಿಲ್ಲ ಅಥವಾ ಪಿಂಗಾಣಿ ಅಥವಾ ಗ್ಲಾಸಿನ ಬೌಲ್ ತೊಗೊಳ್ಳಿ. ಅದರಲ್ಲಿ ಚಿಲ್ಲರೆ ಕಾಸು ಅಂದರೆ ನಾಣ್ಯಗಳನ್ನು ಅದ್ರ ತುಂಬ ಅಂದರೆ ಒಂದು ಮುಕ್ಕಾಲು ಭಾಗ ಆಗಷ್ಟು ನಾಣ್ಯಗಳನ್ನು ಹಾಕಿ ಅದನ್ನು ನೀವು ಪ್ರತಿದಿನ ಪೂಜೆ ಮಾಡೋಕ್ಕೆ ಹೋಗ್ತಿರಲ್ಲ, ಇದನ್ನು ದೇವ್ರ ಮನೇಲೇ ನೀವು ವಾಯುವ್ಯ ಮೂಲೆಯಲ್ಲಿಡಿ. ವಾಯುವ್ಯ ಮೂಲೆ ಅಂದರೆ ಕುಬೇರ ಮೂಲೆ. ಹಾಗಾಗಿ ಕುಬೇರ ಮೂಲೆಯಲ್ಲಿ ನೀವು ಈ ಬೌಲನ್ನು ಇಡಬೇಕಾಗತ್ತೆ. ಪ್ರತಿದಿನ ನೀವು ದೇವ್ರ ಮನೆಗೆ ಹೋಗ್ತಿರಲ್ಲ ಪೂಜೆ ಮಾಡೋ ಸಮಯದಲ್ಲಿ, ಆಗ ಆ ಚಿಲ್ಲರೆ ಕಾಸು ಅಂದರೆ ಆ ನಾಣ್ಯಗಳನ್ನು ನೀವು ನೀವು ಮೇಲಿಂದ ಹೀಗೆ ಅಂದರೆ ಬೌಲಿಂದ ನೀವು ಕೈಗೆ ತೊಗೊಂಡು ಬೌಲಿಗೆ ಹಾಕೋದು ಅಥವಾ ಅದರ ಅದರಲ್ಲಿ ಕೈ ಹಾಕ್ಬಿಟ್ಟು ಈ ರೀತಿಯಾಗಿ ಬೆರಳಿಂದ ತಿರುಗಿಸ್ತಾ ಇರೋದು ಅಂದರೆ ನಿಮಗೆ ಅದು ಸೌಂಡ್ ಬರುತ್ತೆ ನೋಡಿ. ನೀವು ಕೈಯಲ್ಲಿ ತೊಗೊಂಡು ಆ ಬೌಲಿಗೆ ಹಾಕೋ ಟೈಮಲ್ಲಿ ನಿಮಗೆ ಸೌಂಡ್ ಬರುತ್ತೆ. ಆ ಸೌಂಡು ಪ್ರತಿದಿನ ಮನೆಯಲ್ಲಿ ಕೇಳಿಸ್ತಾನೇ ಇರಬೇಕು. ಈ ಥರದ ಶಬ್ದಗಳೇನಾದರೂ ಕೇಳಿಸ್ತಾ ಇದ್ದರೆ ಮಹಾಲಕ್ಷ್ಮಿ ಕುಬೇರರು ಮನೆಯಲ್ಲಿ ಶಾಶ್ವತವಾಗಿ ಉಳಿತಾರೆ ಅಂತಲೇ ಹೇಳ್ಬೋದು. ಇನ್ನು ಅಲಾರಮ್ ಇಡುವಂಥ ಗಡಿಯಾರಗಳು ಬರ್ತಾ ಇತ್ತಲ್ಲ, ಆ ಗಡಿಯಾರವನ್ನು ನೀವು ಮನೇಲಿಟ್ಟು ಗಂಟೆಗೊಂದ್ಸರಿ ಅದು ಸೌಂಡ್ ಆಗ್ತಾ ಇರುತ್ತಲ್ಲ, ಈ ಥರ ಸೌಂಡ್ ಆದ್ರೂ ಸಾಕು, ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಯೂರ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಥರದ ನೀವು ಗಡಿಯಾರವನ್ನು ಮನೇಲಿ ತೊಗೊಂಬಂದು ಇಡೋದಾಗಲಿ ಅಥವಾ ಚಿಲ್ಲರೆ ಕಾಸನ್ನು ನೀವು ದೇವ್ರ ಮನೇಲಿ ಬೌಲಲ್ಲಿ ಹಾಕಿ ಇಟ್ಟು ಅದನ್ನು ಪ್ರತಿದಿನ ನೀವು ಪೂಜೆ ಮಾಡೋ ಸಮಯದಲ್ಲಿ ಅದನ್ನು ಸೌಂಡ್ ಮಾಡೋದಾಗಲಿ ಅಥವಾ ಕನಕಧಾರ ಸ್ತೋತ್ರವನ್ನು ಪ್ರತಿದಿನ ನೀವು ದಿನಕ್ಕೊಂದು ಸಾರಿ ಆದರೂ ನೀವು ಆಡಿಯೋ ಹಾಕ್ಕೊಂಡು ಕೇಳೋದಾಗಲಿ ಅಥವಾ ನಿಮಗೆ ಬಂತು ಅಂದರೆ ಹೇಳೋದಾಗಲಿ ಈ ರೀತಿಯಾಗಿ ಮಾಡ್ತಾಯಿರಿ. ನಿಮಗೆ ಶಾಶ್ವತವಾಗಿ ಮನೇಲಿ ಉಳಿಯಲು ಎಂಥದ್ದೇ ಕಷ್ಟ ಇದ್ದರೂ ಎಂಥದ್ದೇ ಪ್ರಾಬ್ಲಮ್ ಇದ್ದರೂ ಕೂಡ ನಿಮಗೆ ಅದು ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಯಾವಾಗಲೂ ಸುವಾಸನೆಯುಕ್ತ ನೀವು ಅಗರಬತ್ತಿ ಹಚ್ಚೋದಾಗಲಿ ಅಥವಾ ಕರ್ಪೂರವನ್ನು ಬೆಳಗೋದಾಗಲಿ ಅಥವಾ ಸಾಂಬ್ರಾಣಿಯನ್ನು ಮಂಗಳವಾರ ಶುಕ್ರವಾರ ತಪ್ಪಿಸದೆ ನೀವು ಮನೆಗೆಲ್ಲ ಸಾಂಬ್ರಾಣಿ ಹಾಕೋದಾಗಲಿ ಅಥವಾ ಬೆಳಗ್ಗೆ ಆದರೂ ಪರವಾಗಿಲ್ಲ ಸಾಯಂಕಾಲ ಆದರೂ ಪರವಾಗಿಲ್ಲ, ಅದ್ರ ಜೊತೆ ಸಾಂಬ್ರಾಣಿ ಹಾಕೋ ಜೊತೆ ನೀವು ಒಂದು ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ.
ಬಿಳಿ ಸಾಸಿವೆಯನ್ನು ಹಾಕೋದ್ರಿಂದ ನಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತಲ್ಲ, ಆ ನೆಗೆಟಿವ್ ಎನರ್ಜಿಯನ್ನು ತೆಗೆಯೋ ಶಕ್ತಿ ಈ ಬಿಳಿ ಸಾಸಿವೆಗಿರುತ್ತೆ. ಹಾಗಾಗಿ ಬಿಳಿ ಸಾಸಿವೆ ಹಾಕೋದು, ಸ್ವಲ್ಪ ಇಂಗನ್ನು ಹಾಕೋದು, ಹಾಗೆಯೇ ಬೇಲೀಫ್, ಈ ಬೇಲೀಫು ಅಷ್ಟೇ ತುಂಬಾ ಸ್ಮೆಲ್ ಬರುವಂಥದ್ದು. ಹಾಗಾಗಿ ಬೇಲೀಫನ್ನು ಹಾಕೋದು. ಈ ರೀತಿಯಾಗಿ ನೀವು ಮಂಗಳವಾರ ಶುಕ್ರವಾರ ಮಾಡ್ತಾ ಬನ್ನಿ, ನಿಮ್ಮ ಮನೆಯಲ್ಲಿ ನೋಡಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕಣ್ಣಲ್ಲಿ ನೀರು ಹಾಕೋದಾಗಲಿ, ಅದರಲ್ಲೂ ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕೋದಾಗಲಿ ಅಥವಾ ಬೇಜಾರು ಮಾಡ್ಕೊಳ್ಳೋದಾಗಲಿ ಅಥವಾ ಜಗಳಗಳನ್ನು ಆಡೋದು ರಾ ಈ ರೀತಿಯಾಗಿ ಮಾಡಬಾರ್ದು. ಯಾಕೆಂದರೆ ಇದರಿಂದ ಲಕ್ಷ್ಮಿ ಕೋಪಗೊಳ್ತಾಳೆ ಅಂತಲೇ ಹೇಳ್ಬೋದು. ಮನೆಗೆ ಮಹಾಲಕ್ಷ್ಮಿ ಅಂತ ನಾವು ಗೃಹಿಣಿಯರನ್ನು ಆಗಲಿ ಮಕ್ಕಳನ್ನು ಹೆಣ್ಮಕ್ಳು ಆಗಲಿ ಈ ರೀತಿಯಾಗಿ ಅಂತಿರ್ತೀರಿ. ಅಂಥವರು ನೀವು ಮನೆಯಲ್ಲಿ ನಗ್ನಗ್ತಾ, ಅವ್ರು ಎಷ್ಟು ನಗ್ನಗ್ತಾ ಚೆನ್ನಾಗಿರ್ತಾರೋ ಮನೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲು ನಾವು ಗೃಹಿಣಿಯರಿಗೆ ನಾವು ಅವಮಾನವನ್ನು ಮಾಡೋದಾಗಲಿ ಮನೆಯಲ್ಲಿ, ಅಥವಾ ಅವ್ರಿಗೆ ಬೇಜಾರು ಮಾಡೋದಾಗಲಿ, ಅಥವಾ ಅವ್ರ ಕಣ್ಣಲ್ಲಿ ನೀರು ತರಿಸೋದಾಗಲಿ ಈ ರೀತಿ ಕೆಲಸಗಳನ್ನು ಮಾಡಬಾರ್ದು. ಇನ್ನು ಪ್ರತಿದಿನ ನೀವು ಮನೆ ಒರೆಸೋ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಅದ್ರ ಜೊತೆ ಅರಿಶಿನ ಹಾಗೆಯೇ ಗೋಮೂತ್ರ ಹಾಕಿ ಮನೆ ಒರೆಸೋದ್ರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾಕೆಂದರೆ ಮನೆಯಲ್ಲಿ ಈ ಸಣ್ಣ ಪುಟ್ಟ ಜಗಳಗಳು ನಡೀತಾನೆ ಇರುತ್ತೆ. ಈ ಜಗಳಗಳಿಂದ ಪರಿಹಾರ ಆಗಬೇಕು, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ಉಳಿಬೇಕು ಅಂದರೆ ನೀವು ಈ ರೀತಿಯ ಮನೆ ಒರೆಸೋ ನೀರಿಗೆ ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಕಲ್ಲುಪ್ಪು ಹಾಗೆಯೇ ಇದು ಸ್ವಲ್ಪ ಗೋಮೂತ್ರವನ್ನು ಹಾಕಿ ನೀವು ಮನೆ ಒರೆಸ್ಬೇಕಾಗತ್ತೆ. ಮನೆಯಲ್ಲಿ ಕ್ರಿಮಿಕೀಟಗಳು ನಾಶವಾಗುತ್ತೆ. ಅದ್ರ ಜೊತೆ ಏನು ದುಷ್ಟ ಶಕ್ತಿಗಳು, ಕೆಟ್ಟ ಕಣ್ಣುಗಳು, ಹಾಗೆಯೇ ನಮ್ಮ ಮ ಯಾರಾದರೂ ಹಿಂಗೆ ನೋಡಿದ್ರೆ ಸಾಕು, ಚೆನ್ನಾಗಿದ್ದಾರೆ ಅಂದರೆ ಸಾಕು, ದೃಷ್ಟಿ ಆಗುತ್ತೆ. ಈ ದೃಷ್ಟಿ ಕೂಡ ಈ ಕಲ್ಲುಪ್ಪು ಪರಿಹಾರ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪ್ರತಿದಿನ ನೀವು ಮನೆ ಒರೆಸ್ಬೇಕಂದ್ರೆ ಈ ರೀತಿಯಾಗಿ ಮಾಡ್ತಾ ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಕುಬೇರ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಉಳಿಬೇಕಂದ್ರೆ ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. Thank you.